ನೋಡ್ರಿ, Huballi ka Raja, ಹುಬ್ಳಿ ಕಾ ರಾಜನ ದರ್ಶನ ಮಾಡೋಣ ಬರ್ರಿ. ನಮಸ್ಕಾರ ರೀಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾವು ಗಣಪತಿ ನೋಡಕ್ಕಂತೇಳಿ ಹುಬ್ಳಿಗೆ ಹೊಂಟೇವಿ ನೋಡ್ರಿ. ಹುಬ್ಳಿಗೆ ಹೋಗಿ ಅಲ್ಲಿ ಫಸ್ಟ್ ಮೊದ್ಲು ನಾವು ದುರ್ಗದ ಬೈಲಕ್ಕೆ ಹೋದು. ದುರ್ಗದ ಅಂದರೆ ಗಾಡಿ ಮಾಲ್ನ್ಯಾಗ ಪಾರ್ಕಿಂಗ್ ಮಾಡಿ ಹಂಗೆ ನಡ್ಕೋತ ದುರ್ಗದ ಬೈಲಿಗೆ ಹೋದು. ದುರ್ಗದ ಬೈಲ್ನ್ಯಾಗ ಹೋಗಿ ಅಲ್ಲಿ ದುರ್ಗದ ಬೈಲ್ ರಾಜ ಅಂತ ಹೇಳಿ ಅಲ್ಲಿ ಗಣಪನ ಕೂಡ್ಸಿರು. ಅದು ಗಣಪ ಹೆಂಗಾಗಿತ್ತಪ್ಪ ಅಂದ್ರೆ ರಾಮ ಮಂದಿರ್ಗತೆ ಹೊರಗಡೆ ಎಲ್ಲ ರೆಡಿ ಮಾಡಿದ್ರು. ಒಳಗೆ ನೋಡ್ರ ರಾಮ್, ಸೀತಾ ಮತ್ತು ಹನುಮಂತ ಹಿಂಗೆ ರಾವಣಂದ ಎಲ್ಲ ಮಾಡಿದ್ರು. ಬಹುಶಃ ಅದು ಸಾಯಂಕಾಲ ಲೈಟಿಂಗ್ನ್ಯಾಗ ಅವಾಗ ಕರೆಂಟ್ ಮೇಲೆ ಬಹುಶಃ ಅದು ಸ್ಟಾರ್ಟ್ ಆಗ್ತಿರ್ಬೋದು. ಇವಾಗ ಮಾತ್ರ ಮೂರ್ತಿ ಎಲ್ಲ ಸುಮ್ಮನೆ ನಿಂತಿದ್ದು ನೋಡ್ರಿ, ಹಿಂಗೆ ನಿಂತಿದ್ದು. ಅದಕ್ಕೆ ನಾವೇನು ಮಾಡಿದ್ವು, ಹೋಗಿ ದರ್ಶನ ಮಾಡ್ಕೊಂಡು ಬಂದು ನೋಡ್ರಿ. ಸಾಯಂಕಾಲ ಅಂತ ಆಗಂಗಿಲ್ಲ, ಯಾಕಂದ್ರೆ ಹೊಳ್ಳಿ ನಾವು ನಮ್ಮ ಊರಿಗೆ ಬರ್ಬೇಕ್ರಲ್ಲ. ಅದಕ್ಕಾಗಿ ನಾವೇನು ಮಾಡಿದ್ವು, ಹಗಲಿನ ಹೋಗಿ ದರ್ಶನ ಮಾಡಿದ್ವು ನೋಡ್ರಿ. ಗಣಪ ನೋಡಾಕ ಎಷ್ಟು ದೊಡ್ಡವದಾನು ಮತ್ತು ಅಷ್ಟು ಚಂದನೂ ಇದ್ದು ನೋಡ್ರಿ ಗಣಪ. ಎಲ್ಲರೂ ಫೋಟೋ ತಗೋತಿದ್ರು, ನಾವು ಒಂದು ಫೋಟೋ ತಗೊಂಡು ನೋಡ್ರಿ. ಅಲ್ಲಿ ಬರ್ದಾರ ನೋಡ್ರಿ, ದುರ್ಗದ ಬೈಲ್ಕ ಮಹಾರಾಜ ಅಂತ ಹೇಳಿ ಬರ್ದಾರು. ಅಷ್ಟು ಚಂದನ ಇದ್ದ ನೋಡ್ರಿ ಗಣಪ. ಹಿಂಗೆ ನಮ ಮತ್ತು ಒಂದೊಂದು ಒಂದೊಂದು ಯಾವ್ಯಾವ ಹತ್ತಾವಲ್ಲ ಹಂಗೆ ಗಣಪತಿ ನೋಡ್ಕೋತ ಮುಂದಕ್ಕೆ ಹೊಂಟು ನೋಡ್ರಿ. ಮತ್ತು ಪ್ರತಿ ಸಲ ಹುಬ್ಳಿ ಒಳಗೆ ಇಷ್ಟು ರಶ್ ಇರ್ತಿತ್ತಲ್ರಿ, ಭಾಳ ಅಂದ್ರೆ ಭಾಳ ಗದ್ದಲ ಇರ್ತಿತ್ತು. ಇವತ್ತಂತಿ ಏನೇನು ಹುಬ್ಳ್ಯಾಗ ಗದ್ದಲ ಇದ್ರಕಿಲ್ಲ ನೋಡ್ರಿ. ಮತ್ತು ಇಲ್ಲಿ ಮುಂದೆ ಬರೋದಕ್ಕಂದ್ರೆ ಮತ್ತು ಮುಂದೆ ಒಂದು ಗಣಪನ ರೆಡಿ ಮಾಡಿದ್ರು. ಅಲ್ಲಿಯೂ ಬಂದು ನೋಡೋದಕ್ಕಂದ್ರೆ ಅದೊಂಥರ ಗುಹೆಗತೆ ಮಾಡಿ ಸ್ಟೆಪ್ ಹತ್ತಿ ಹೋಗೋದು, ಮತ್ತು ಗುಹೆ ಒಳಗೆ ಒಳಗೆ ಇಳಿಬೇಕಾದ್ರೆ ಮತ್ತು ಅಲ್ಲಿ ಸ್ಟೆಪ್ ಮಾಡಿ ಇಟ್ಟಿದ್ರು. ಅಲ್ಲಿ ಹೋಗಿ ನೋಡೋದಕ್ಕಂದ್ರೆ ಗಣಪನ ಬಾಜು ಇಟ್ಟಿದ್ರು, ಮತ್ತು ದುರ್ಗಾದೇವಿನ ಸೆಂಟ್ರ್ ಇಟ್ಟರು. ಬಹುಶಃ ಈ ಗಣಪ ಹೋದಾದ್ಮೇಲೆ ಮತ್ತು ಆ ದುರ್ಗಾದೇವಿನ ಅಲ್ಲೇ ಇಡ್ತಿರ್ಬೇಕ್ರಿ, ಯಾಕಂದ್ರೆ ನವರಾತ್ರಿ ಸ್ಟಾರ್ಟ್ ಆಗ್ತತ್ಲೆ, ಆ ಇದ್ರದಿಂದ ಹಂಗೆ ಮಾಡಿರ್ತಾರೆ. ಇಲ್ಲೂ ನಮ್ಮ ಸವದತ್ತಿ ಒಳಗೂ ಹಂಗೆ ಮಾಡ್ತಾರೆ, ಗಣಪನಟ್ಟ ತೆಗಿತಾರೆ, ಸ್ಟೇಜ್ ಮಾತ್ರ ತೆಗಿಯಂಗಿಲ್ಲ ರೀ. ಯಾಕಂದ್ರೆ ನವರಾತ್ರಿ ಸಂಬಂಧ 9 ದಿನ ಅಲ್ಲಿ ಫಂಕ್ಷನ್ ನಡೀತಾರಲ್ಲ, ಆ ಸ್ಟೇಜ್ ಹಂಗೆ ಇಡ್ತಾರೆ ನೋಡ್ರಿ. ಇಲ್ಲೈತೆ ನೋಡ್ರಿ, ದರ್ಶನ ಮಾಡ್ಕೋರಿ. ಯಾರ್ಯಾರ ಹುಬ್ಳಿಗೆ ಬಂದಿಲ್ಲ ಅವರೆಲ್ಲ ಗಣಪತಿನ ದರ್ಶನ ಮಾಡ್ಬೋದು, ಹುಬ್ಳಿ ಗಣಪನ. ಅಂತೂ ಇಂತೂ ಒಟ್ಟು ನಾವು ಒಂದು 7ರಿಂದ 8, ಬಹುಶಃ ಏನೋ 9 ಗಣಪನ ದರ್ಶನ ಮಾಡಿದ್ವಿ ನೋಡ್ರಿ ಟೋಟಲ್. ಮತ್ತು ಇನ್ನೊಂದು ಹುಬ್ಳಿಚ ರಾಜ ಆತ, ಅದು ಎಲ್ಲೂ ಮರಾಠ ಗಲ್ಲಿ ಒಳಗಿತ್ತತ್ತ. ನಾವು ಮರಾಠ ಗಲ್ಲಿಂದ ದಾಟಿ ಮುಂದೆ ಬಂದಿದ್ದು, ಮತ್ತು ಇನ್ನು ವಾಪಸ್ ಎಲ್ಲಿ ಹೋಗೋದು ಅಂತೇಳಿ, ಯಾಕಂದ್ರೆ ಸಂಜೆ ಹುಬ್ಳಿ ಕಾ ರಾಜ ಅಂದನು ರಶ್ ಭಾಳ ಇತ್ತು. ಹೀಗಾಗಿ ಮತ್ತು ಅಲ್ಲೇನ ಹೋಗ್ಲಿಲ್ಲ ನಾವು, ಇಲ್ಲಷ್ಟ ದರ್ಶನ ಮಾಡ್ಕೊಂಡು ಬಂದು ನೋಡ್ರಿ.
ಆದಿಶಕ್ತಿ
ಮತ್ತು ಎಲ್ಲರೂ ಸೇರಿ ಒಂದು ಫೋಟೋ ತಗೊಂಡು ನೋಡ್ರಿ. ಮತ್ತು ಪುಣ್ಯಕ ಮಳೆ ಒಂದ ಬರಲಿಲ್ಲ ನೋಡ್ರಿ. ಇಷ್ಟು ಮಾಡಿ ಹಾಕಿತ್ಲ ಎಲ್ಲ ಪೂರ್ತಿ ಸಂಜೆ ಆದವ್ರ ಕತ್ಲಾದಂಗೆ ಆಗಿತ್ತು. ಮತ್ತು ಪುಣ್ಯಕ್ಕೆ ಮಳೆ ಬರಲಿಲ್ಲ. ಅಲ್ಲಿ ಗಣಪತಿಗೆ 10 ರೂಪಾಯಿ ಕೊಟ್ಟ ಒಂದು ಬಟ್ಲ ಅಕ್ಕಿ ತೊಗೊಂಡ ಬೇಡ್ಕೊಂಡು ಆ ಡಬ್ಬಿ ಒಳಗೆ ಹಾಕ್ರಿ, ನಾವು ಅನ್ನ ಪ್ರಸಾದ ಮಾಡಿಸ್ತೇವೆ ಅಂತಂದರು. ಅದಕ್ಕಾಗಿ ಒಂದು ಬಟ್ಲ ತೊಗೊಂಡ ಎಲ್ಲರೂ ಅದ ಬಟ್ಲ ಮುಟ್ಟಿ ದೇವ್ರದಕ್ಕೆ ಕಾಣಿಕೆ ಕೊಟ್ಟು ಬಂದು ನೋಡ್ರಿ. ಮುಂದೆ ಬರೋದಕ್ಕಂದ್ರೆ ಐಸ್ ಕ್ರೀಮ್ ಅಂಗಡಿ ಇತ್ತು. ಅಲ್ಲಿ ಮಾತ್ರ ಎಲ್ಲ ಫ್ಲೇವರ್ ಇದ್ದು ನೋಡ್ರಿ. ಡ್ರೈ ಫ್ರೂಟ್ಸಿಂದ ಆತು ಮತ್ತು ಫ್ರೂಟ್ಸದ್ದಾತು, ಈ ಥರ ಅವನು ಒಂದು ಐಸ್ ಕ್ರೀಮ್ ತಿಂದು ಮತ್ತು ಹೊಟ್ಟೆ ಹಸಿತ್ತು ನೋಡ್ರಿ. ಹೊಟ್ಟೆ ಹಸಿತು, ಊಟನೂ ಮಾಡಿ ಬಂದು ಮತ್ತು ಮುಂದೆ ಬರೋದಕ್ಕಂದ್ರೆ ಅಲ್ಲಿ ಡ್ರೆಸ್ ಬೇಕಾಗಿದ್ದು. ಡ್ರೆಸ್ ಅಂಗಡಿಗೆ ಹೋಗಿ ಅಲ್ಲಿ ಮತ್ತು ಒಂದು 7-8 ಸಾವಿರ ರೂಪಾಯಿ ದನ ಆತ್ರಿ. ಹಂಗೆ ಖರೀದಿ ಮಾಡ್ಕೋತ ಮಾಡ್ಕೋತ ಮತ್ತು ಡ್ರೆಸ್ ತೊಗೊಂಡು ಎಲ್ಲ ನಮ್ಮ ಅಕ್ಕ ತೊಗೊಂಡ್ಲು, ನಾವು ತೊಗೊಂಡು ಡ್ರೆಸ್ ತೊಗೊಂಡ ಮತ್ತು ಮುಂದೆ ಬಂದು ನೋಡ್ರಿ. ಮುಂದೆ ಬರೋದಕ್ಕೆ ಅಂದ್ರೆ ಇನ್ನೂ ಒಂದು ಸ್ವಲ್ಪ ಬೇರೆ ಬೇರೆ ಖರೀದಿಗಳಿದ್ದು. ಮತ್ತು ಇವು ಮಾಲಕ್ಕೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಡ್ರೆಸ್ ಅದು ತೊಗೋದಿತ್ತು. ಮತ್ತು ಪ್ರೀತಿ ಸಿಲ್ಕಿಗೆ ಹೋಗಿ ಸಾಡಿ ತೊಗೋದಿತ್ತು. ಒಂದೇ ದಿನದಾಗನ ಶಾಪಿಂಗು ಆತು, ಗಣಪತಿ ಆತು, ಎಲ್ಲ ಆತು ನೋಡ್ರಿ. ಈಗ ಅಂತೂ ಇಂತೂ ಬಂದು ನೋಡ್ರಿ Huballi ka Raja ನೋಡಾಕ. ಯಾರು ನೋಡಿಲ್ರ ನೀವು ನೋಡ್ಬೋದು Huballi ka Rajaನ. ಈಗಂತಿ ಹೋಗ್ಯಾನ್ ಬಿಡ್ರಿ, ನಾ ವಿಡಿಯೋ ಹಾಕೋದ ಲೇಟ್ ಆಗೈತಿ. ಮತ್ತು ನಂಬರ್ ಹಚ್ಚಿ ಬರೋದ ಭಾಳ ಇತ್ತು. ಅದಕ್ಕೆ ನಾವು ಡೈರೆಕ್ಟ್ ದರ್ಶನ ಅಂದರು ಅದು ನಂಬರ್ ಹಚ್ಚಿ ಹೋಗೋದಿತ್ತು ನೋಡ್ರಿ. ನಾನು ನಿಮ್ಗೆ ತೋರ್ಸತ್ತೀನಿ. ಏನಪ್ಪ ಅಂದ್ರೆ ಗದ್ಲಿತ್ತು, 10-10 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಹೋದರೂ ಇಷ್ಟು ನಂಬರ್ ಹಚ್ಚಿ ಹೋಗಬೇಕಿತ್ತು. ಬರ್ರಿ, Huballi ka Raja ಬಂದ ಬಿಟ್ಟು ನೋಡ್ರಿ. ಇನ್ನ ತಕ ದಾರಿ ನೋಡತ್ತಿದ್ರಲೆ ಈ Huballi ka Rajaನ ದರ್ಶನ ಮಾಡಕನ ದಾರಿ ನೋಡತ್ತಿದ್ದು. Huballi ka Rajaನ ದರ್ಶನ ಸಿಕ್ತು. ಹೆಂಗದಾನಂತ Huballi ka Rajaನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಯಾರಾದರೂ ಹೋಗಿದ್ರಿ ಅಂದ್ರೆ ಹೋಗಿದ್ರೂ ತಿಳಿಸ್ರಿ, ಹೋಗಿಲ್ಲ ಅಂದ್ರೂ ತಿಳಿಸ್ರಿ. ಮತ್ತು ನಾ ಮಾಡಿರುವಂಥ ಇದೇನಾರ ನಿಮಗೆ vlog ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದಾರ ಸಬ್ಸ್ಕ್ರೈಬ್ ಆಗ್ರಿ. ನಮ್ಮ ಇವಾಗ ಗಣಪನ ದರ್ಶನ ಮಾಡುವಾಗ ಬಹುಶಃ 7:30 ಏನೋ ಆಗಿತ್ತು ನೋಡ್ರಿ ಟೈಮ. ಆಮೇಲೆ ಮತ್ತು ನಾವು ಊರಿಗೆ ಬಂದ ಊರಿಗೆ ಬರ್ಬೇಕಂತೇಳಿ, ಯಾಕಂದ್ರೆ ರಾತ್ರಿ ಆತಲ್ರಿ, ನಾವು ಅಷ್ಟು ಹೆಣ್ಮಕ್ಳಟ ಹೋಗಿದ್ದು. ಅದಕ್ಕಾಗಿ ಪಟ್ ಪಟ್ ಬಂದು ಆಮೇಲೆ ಸ್ಟೇಜ್ ಮೇಲೆ ಹೋಗಿ ಫೋಟೋ ತಕ್ಕೋಕನು ಅನುಕೂಲ ಇತ್ತು ಖರೆ. ಆದರೂ ಅದಕ್ಕೆ ಇದೆಲ್ಲ ಮುಂದಿನ ನಂಬರ್ ಏನೈತ್ರಲ್ಲ, ಇದಷ್ಟು ಫೋಟೋ ತಕ್ಕೋರ್ದ ಇತ್ತು, ಗದ್ಲ ಭಾಳ ಇತ್ತು. ಹೀಗಾಗಿ ಬಂದು ಮತ್ತೆ ಸಿಗುನಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.